ಆತ್ಮೀಯ ನೋಡುಗರಿಗೆ ದಿನದ ವಿಶೇಷತೆಯ ಸ್ವಾಗತ ಸುಸ್ವಾಗತ. ಆತ್ಮೀಯರೇ, ಇಂದಿನ ದಿನದ ವಿಶೇಷತೆಯ ಕಾರ್ಯಕ್ರಮದಲ್ಲಿ ಇತಿಹಾಸದ ಪುಟಗಳನ್ನು ಒಮ್ಮೆ ಮೆಲುಕಾಕುವ ಒಂದು ಸಣ್ಣ ಪ್ರಯತ್ನವನ್ನು ಮಾಡೋಣ. ಸಾವಿರದ ಎಂಟುನೂರ ಎಪ್ಪತ್ತೊಂದು ಅಕ್ಟೋಬರ್ ಹನ್ನೆರಡರಂದು ಭಾರತದಲ್ಲಿ ಬ್ರಿಟಿಷ್ ಸರ್ಕಾರ Criminal Tribes Act, ಕ್ರಿಮಿನಲ್ ಬುಡಕಟ್ಟು ಕಾಯ್ದೆಯನ್ನು ಜಾರಿಗೊಳಿಸಿದಂತಹ ದಿನವಾಗಿರುತ್ತದೆ. ಈ ಕಾಯ್ದೆಯ ಅನುಸಾರ ಅಲೆಮಾರಿ ಹಾಗೂ ಅರೆ ಅಲೆಮಾರಿ ಬುಡಕಟ್ಟು ಜನಾಂಗದವರ ಮೇಲೆ ನಿಗಾ ವಹಿಸುವಂತಹ, ಕಣ್ಣಿಡುವಂತಹ ಕೆಲಸವನ್ನು ಮಾಡಲಾಗಿರುತ್ತದೆ. ಯಾವ ಕಾರಣಕ್ಕೋಸ್ಕರ ಈ ಒಂದು ಆ್ಯಕ್ಟನ್ನು ಅವರ ಮೇಲೆ ಇಂಪ್ಲಿಮೆಂಟ್ ಮಾಡಲಾಯಿತು ಎಂಬುದನ್ನು ಮುಂದೆ ನೋಡೋಣ. ಈ ಒಂದು ಕಾಯಿದೆಯ ಇತಿಹಾಸವನ್ನು ನಾವು ನೋಡೋದೇ ಆದರೆ, ಕಾಳಿದೇವಿಯ ಆರಾಧನೆಗೆ ಮೀಸಲಾಗಿದ್ದ ತಗ್ಗೀಸ್ ಪಂಥವು ಬ್ರಿಟಿಷರ ಆಗಮನಕ್ಕೂ ಬಹಳ ಹಿಂದೆಯೇ ಭಾರತೀಯ ಉಪಖಂಡಗಳಲ್ಲಿ ತನ್ನ ಕಾರ್ಯವನ್ನು ನಿರ್ವಹಿಸುತ್ತಿತ್ತು. ಈ ಒಂದು ಸಮಯದಲ್ಲಿ ಸರಿಸುಮಾರು ಅಂದಾಜು ಲಕ್ಷಾಂತರ ಪ್ರಯಾಣಿಕರನ್ನು ತಗ್ಗೀಸ್ ಪಂಥವು ದೋಚಿ ಕೊಲೆ ಮಾಡಿದಂತಹ ಪ್ರಕರಣಗಳನ್ನು ನಾವು ಕಾಣಬಹುದು. ಇಂತಹ ಅಪರಾಧಗಳನ್ನು ತಡೆಗಟ್ಟುವ ಸಲುವಾಗಿ ಬ್ರಿಟಿಷ್ ಸರ್ಕಾರವು ಸಾವಿರದ ಎಂಟುನೂರ ಎಪ್ಪತ್ತೊಂದರಲ್ಲಿ ಕ್ರಿಮಿನಲ್ ಬುಡಕಟ್ಟು ಕಾಯ್ದೆಯನ್ನು ಜಾರಿಗೊಳಿಸಿ ಇವರನ್ನು ಹತೋಟಿಗೆ ತರುವ ಪ್ರಯತ್ನವನ್ನು ಪಟ್ಟಿತ್ತು ಎಂದು ಇತಿಹಾಸ ನಮಗೆ ತಿಳಿಸುತ್ತದೆ. ಮತ್ತೊಂದೆಡೆ ಸಾವಿರದ ಎಂಟುನೂರ ಎಪ್ಪತ್ತೊಂದರ ಈ ಕ್ರಿಮಿನಲ್ ಆ್ಯಕ್ಟನ್ನು ವಸಾಹತುಶಾಹಿ ಅಧಿಕಾರಿಗಳು ತಮ್ಮ ಭದ್ರತೆಗಾಗಿ ಬಳಸಿಕೊಂಡರು ಎಂದು ಕೂಡ ಹೇಳಬಹುದಾಗಿದೆ. ಸಮಾಜಶಾಸ್ತ್ರಜ್ಞೆಯಾಗಿದ್ದಂತಹ ಮೀನಾ ರಾಧಾಕೃಷ್ಣರವರು ಅಭಿಪ್ರಾಯಪಟ್ಟಂತೆ ಸಾವಿರದ ಎಂಟುನೂರ ಐವತ್ತೇಳರ ದಂಗೆಗೆ ಸಂಬಂಧಿಸಿದಂತೆ ಮುಂದೆ ಇಂತಹ ಅಹಿತಕರ ಘಟನೆಗಳು ನಡೆಯಬಾರದು ಎಂಬ ಕಾರಣದಿಂದ ಸಾವಿರದ ಎಂಟುನೂರ ಎಪ್ಪತ್ತೊಂದರಲ್ಲಿ ಈ ಕಾಯ್ದೆಯನ್ನು ಜಾರಿಗೊಳಿಸಲಾಗಿದೆ ಎಂದು ಹೇಳುತ್ತಾರೆ. ಮತ್ತೊಂದೆಡೆ ಬುಡಕಟ್ಟು ಮೂಲದ ಅನೇಕ ಮುಖ್ಯಸ್ಥರುಗಳನ್ನು ದೇಶದ್ರೋಹಿಗಳು ಎಂಬ ಹಣೆಪಟ್ಟಿಯನ್ನು ಕಟ್ಟುವ ಸಲುವಾಗಿ ಈ ಒಂದು ಕಾಯ್ದೆಯನ್ನು ಜಾರಿಗೊಳಿಸಲಾಯಿತು ಎಂದು ಹೇಳಲಾಗುತ್ತದೆ. ಭಾರತದಲ್ಲಿ ಅಪರಾಧ ಮತ್ತು ಬುಡಕಟ್ಟು ಕಾಯ್ದೆಗಳ ಪ್ರತ್ಯೇಕತೆಯನ್ನು ನೋಡೋದಾದರೆ ಸಾವಿರದ ಎಂಟುನೂರ ಎಪ್ಪತ್ತೊಂದರ ಕ್ರಿಮಿನಲ್ ಟ್ರೈಬ್ಸ್ ಆ್ಯಕ್ಟನ್ನು ಮುಂದುವರಿಸಿಕೊಂಡು ಬಂದು ಸಾವಿರದ ಒಂಬೈನೂರ ಇಪ್ಪತ್ತರ ದಶಕದಲ್ಲಿ ಇದು ಹೆಚ್ಚು ವ್ಯಾಪ್ತಿಯನ್ನು ಒಳಗೊಳ್ಳುತ್ತದೆ ಅಂತ ಹೇಳಬಹುದಾಗಿದೆ. ಭಾರತದಲ್ಲಿ ಜಾತಿಗಳನ್ನು ಗುರಿಯಾಗಿಸಿಕೊಂಡು ಕ್ರಿಮಿನಾಲಜಿ, ಕಾನೂನು ಮತ್ತು ಸಮಾಜಶಾಸ್ತ್ರಜ್ಞರಾದಂತಹ ಸೈಮಲ್ ಕೋಲ್ರವರು ಅಭಿಪ್ರಾಯಪಟ್ಟಿರುವಂತೆ ಭಾರತದಲ್ಲಿ ಜಾತಿಗಳಿಗೆ ಕೆಲವು ಜಾತಿಗಳಿಗೆ ಸೇರಿದ ಪ್ರತಿಯೊಬ್ಬರೂ ಕ್ರಿಮಿನಲ್ ಪ್ರವೃತ್ತಿಯೊಂದಿಗೆ ಜನಿಸುತ್ತಾರೆ ಎಂದು ಈ ಒಂದು ಕಾನೂನು ಘೋಷಿಸಿತ್ತು ಎಂದು ಹೇಳಲಾಗುತ್ತದೆ. ಸಾವಿರದ ಎಂಟುನೂರ ಎಪ್ಪತ್ತೊಂದರ ಕ್ರಿಮಿನಲ್ ಬುಡಕಟ್ಟು ಕಾಯ್ದೆ ಸ್ವತಂತ್ರ ನಂತರ ಹಲವಾರು ಸುಧಾರಣೆಗಳನ್ನು ಕಾಣಿತು. ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಬಾಂಬೆ ಸರ್ಕಾರವು ಕ್ರಿಮಿನಲ್ ಬುಡಕಟ್ಟುಗಳ ವಿಷಯಕ್ಕೆ ಸಂಬಂಧಿಸಿದಂತೆ ಅದನ್ನು ಪರಿಶೀಲನೆ ಮಾಡಲು ಮುಖ್ಯಮಂತ್ರಿಯಾಗಿದ್ದಂತಹ ಬಿ ಜಿ ರೇಖ್ ಮತ್ತು ಗುಲ್ಜಾರಿಲಾಲ್ ನಂದಾ ಅವರನ್ನು ಒಳಗೊಂಡ ಸಮಿತಿಯನ್ನು ರಚಿಸಿತು. ಈ ಸಮಿತಿಯು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ತನ್ನ ವರದಿಯನ್ನು ನೀಡುವ ಮುಖಾಂತರ ಸಾವಿರದ ಎಂಟುನೂರ ಎಪ್ಪತ್ತೊಂದು ಕ್ರಿಮಿನಲ್ ಬುಡಕಟ್ಟು ಕಾಯ್ದೆಯನ್ನು ಅಂತಿಮವಾಗಿ ರದ್ದುಗೊಳಿಸಲಾಗಿತ್ತು. ಇಪ್ಪತ್ತ್ಮೂರು ಲಕ್ಷ ಬುಡಕಟ್ಟು ಜನಾಂಗದವರು ಅಪರಾಧ ಮುಕ್ತರಾದರು ಎಂದು ಹೇಳಬಹುದು.
ಇದಿಷ್ಟು ಈ ದಿನದ ವಿಶೇಷತೆಯಾಗಿತ್ತು. ಮುಂದಿನ ವಿಶೇಷತೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳೊಂದಿಗೆ.